ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಸ್ವರೂಪಗಳಲ್ಲಿ ಅಂದರೆ ಎಷ್ಟು ವಿಧಗಳಿವೆ ಅನ್ನೋದನ್ನು ತಿಳ್ಕೊಳ್ಳೋದು ಈ ಮೊದಲು ನಾವು ಸುಮಾರು ಸಲ ಹೇಳಿದೆವು. ಅಂದರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಾಯ್ದೆ ಪ್ರಕಾರ ಕೇಂದ್ರ ಸರ್ಕಾರ ಈ ಒಂದು ವಿಶೇಷ ಚೇತನರಲ್ಲಿ ಸುಮಾರು ಮೊದಲು ಏಳು ಥರದ ವಿಶೇಷ ಚೇತನರಿದ್ದರು. ಅದರ ಇದು ಈ ಏಳು ಥರ ಅಂಗವಿಕಲತೆಯು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತೈದರ ಪ್ರಕಾರ ಇತ್ತು. ಈಗ ಎರಡು ಸಾವಿರ ಹದಿನಾರರ ಪ್ರಕಾರ ಇಪ್ಪತ್ತೊಂದು ಥರ ವಿಶೇಷ ಚೇತನರ ಬಗ್ಗೆ ಕೇಂದ್ರ ಸರ್ಕಾರ ಇಪ್ಪತ್ತೊಂದು ಥರ ಅಂಗವಿಕಲರ ಸ್ವರೂಪಗಳನ್ನು ತಿಳಿಸಿ ತಿಳಿ ಈ ಒಂದು ಕಾಯ್ದೆಯಲ್ಲಿ ತನ್ ತರಲಾಗಿದೆ. ಈ ಒಂದು ಅಂಗವಿಕಲರಲ್ಲಿ ಸ್ವರೂಪಗಳನ್ನು ನಾವು ನಮ್ಮ ಚಾನಲ್ನಲ್ಲಿ ಸುಮಾರು ವಿಧಗಳ ಬಗ್ಗೆ ಪ್ರಸಾರ ಮಾಡೋದ್ರ ಜೊತೆಗೆ ನಾವು ನಿಮ್ಮ ಜೊತೆಗೆ ಒಂದೊಂದು ಅಂಗವಿಕಲತೆ ಬಗ್ಗೆ ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಬರ್ತಾ ಇದ್ದೀವಿ. ಹಾಗೆಯೇ ಇವತ್ತಿನ ದಿನ ಒಂದು ವಿಶೇಷ ಚೇತನರ ಸ್ವರೂಪದ ಬಗ್ಗೆ ನಾವು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಅಂಗವಿಕಲ ಸ್ವರೂಪಗಳಲ್ಲಿ ಅಂದರೆ ಇಪ್ಪತ್ತೊಂದು ಅಂಗವಿಕಲತೆಗಳಲ್ಲಿ intellectual disability ಅಂಥೇಳಿ ಒಂದು ವಿಧವಾದ ಅಂಗವಿಕಲತೆಯ ಸ್ವರೂಪ ಮತ್ತು ಅಂಗವಿಕಲತೆಯ ಪ್ರಕಾರ. ಇದರಲ್ಲಿ ಕನ್ನಡದಲ್ಲಿ ಇದನ್ನು ಏನಂತ ಕರೀತಾರೆ ಅಂದರೆ ಬೌದ್ಧಿಕ ಅಸಾಮರ್ಥ್ಯ ಅಂಗವಿಕಲತೆ ಅಂತ ಕ ಈ ಒಂದು ಅಂಗವಿಕಲತೆ ಕರೀತಾರೆ. ಈ ಬೌದ್ಧಿಕ ಅಂಗ ಅಸಾಮರ್ಥ್ಯ ಅಂಗವಿಕಲತೆ ಎಂದರೆ ಏನಂತ ಅಂದ್ರೆ ತಿಳ್ಕೊಳ್ಳೋದಾದರೆ, ಬೌದ್ಧಿಕ ಅಸಾಮರ್ಥ್ಯ ಎರಡು ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಣೆ ಮೇಲೆ ಪರಿಣಾಮ ಬೀರುವ ನರ ಬೆಳವಣಿಗೆಯ ಪರಿಸ್ಥಿತಿಗಳನ್ನು ಸೂಚಿಸುತ್ತದೆ. ಒಂದನೇದ್ದು ಕಲಿಕೆ, ಸಮಸ್ಯೆ ಪರಿಹಾರ ಮತ್ತು ತೀರ್ಪು ಮುಂತಾದ ಅರಿವಿನ ಕಾರ್ಯಗಳು, ಮತ್ತು ಎರಡನೇದನ್ನು ಹೊಂದಾಣಿಕೆಯ ಕಾರ್ಯನಿರ್ವಹಣೆ, ದೈನಂದಿನ ಜೀವನದ ಚಟುವಟಿಕೆಗಳಾದ ಸಂವಹನ ಕೌಶಲ್ಯ ಮತ್ತು ಸಾಮಾಜಿಕ ಭಾಗವಹಿಸುವಿಕೆ. ಹೆಚ್ಚುವರಿ ಹೆಚ್ಚುವರಿಯಾಗಿ ಬೌದ್ಧಿಕ ಮತ್ತು ಹೊಂದಾಣಿಕೆಯ ಕೊರತೆಯು ಬೆಳವಣಿಗೆ ಅವಧಿಯ ಆರಂಭದಲ್ಲಿ ಪ್ರಾರಂಭವಾಗುತ್ತದೆ. ಸಾಮಾನ್ಯವಾಗಿ ರೋಗ ನಿರ್ಣಯಕ್ಕೆ ಹದಿನೆಂಟು ವರ್ಷ ವಯಸ್ಸಾಗುವ ಮೊದಲು.
ನಿರ್ಣಯ ಆಗ್ತದೆ. ಬೌದ್ಧಿಕ ಅಂಗವೈಕಲ್ಯವು ಜನಸಂಖ್ಯೆಯ ಸುಮಾರು ಒಂದು ರಷ್ಟು ಜನರ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಸುಮಾರು ಎಂಬತ್ತೈದು ಪ್ರತಿಶತ ರಷ್ಟು ಜನರು ಸೌಮ್ಯ ಬೌದ್ಧಿಕ ಅಂಗವೈಕಲ್ಯವನ್ನು ಹೊಂದಿರುತ್ತಾರೆ. ಹೆಚ್ಚಿನ ಆದಾಯದ ದೇಶಗಳಲ್ಲಿ ಎರಡು ಮೂರು ಮಕ್ ಪರಿಶ್ ಪ್ರತಿಶತ ಮಕ್ಕಳು ಬೌದ್ಧಿಕ ಅಂಗವೈಕಲ್ಯವನ್ನು ಹೊಂದಿರುತ್ತಾರೆ. ಈ ಬೌದ್ಧಿಕ ಅಸಾಮರ್ಥ್ಯದ ರೋಗ ನಿರ್ಣಯ ಹೇಗೆ ಮಾಡಬಹುದು ಅಂತಕ್ಕಂಥ ವಿಚಾರ ಬಂದಾಗ, ಬೌದ್ಧಿಕ ಕಾರ್ಯನಿರ್ವಹಣೆ ಮತ್ತು ಹೊಂದಾಣಿಕೆಯ ನಡವಳಿಕೆ ನಡವಳಿಕೆ ಎರಡರಲ್ಲಿಯೂ ಗಮನಾರ್ಹ ಮಿತಿಗಳಿಂದ ಬೌದ್ಧಿಕ ಅಂಗವೈಕಲ್ಯವನ್ನು ಗುರುತಿಸಲಾಗುತ್ತದೆ. ಬೌದ್ಧಿಕ ಕಾರ್ಯವನ್ನು ಪ್ರತ್ಯೇಕವಾಗಿ ನಿರ್ವಹಿಸುವ ಮತ್ತು ಸೈ ಸೈಕೋಮೆಟ್ರಿಕ್ ಮಾನ್ಯ ಸಮಗ್ರ ಸಾಂಸ್ಕೃತಿಕ ಸೂಕ್ತವಾದ ಸೈಕೋಮೆಟ್ರಿಕ್ ಸದೃಢ ಬುದ್ಧಿಮತ್ತೆಯ ಪರೀಕ್ಷೆಗಳೊಂದಿಗೆ ಅಳೆಯಲಾಗುತ್ತದೆ. ರೋಗ ನಿರ್ಣಯಕ್ಕೆ ನಿರ್ದಿಷ್ಟ ಪೂರ್ಣ ಪ್ರಮಾಣದ I Q ಪರೀಕ್ಷಾ ಅಂಕಗಳು ಇನ್ನು ಮುಂದೆ ಅಗತ್ಯವಿಲ್ಲದಿದ್ದರೂ, ಸ್ಥಿತಿಯನ್ನು ಪತ್ತೆಹಚ್ಚುವ ಭಾಗವಾಗಿ ಪ್ರಾ ಪ್ರಮಾಣೀಕೃತ ಪರೀಕ್ಷೆಯನ್ನು ಬಳಸಲಾಗುತ್ತದೆ. ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದರ ಪೂರ್ಣ ಪ್ರಮಾಣದ I Q ಅಂಕಗಳು ಬೌದ್ಧಿಕ ಕಾರ್ಯನಿರ್ವಹಣೆಯಲ್ಲಿ ಗಮನಾರ್ಹ ಮಿತಿಯನ್ನು ಸೂಚಿಸುತ್ತದೆ. ಆದಾಗ್ಯೂ, ಸಾಮಾನ್ಯ ಮಾನಸಿಕ ಸಾಮರ್ಥ್ಯಗಳಲ್ಲಿ ವ್ಯಕ್ತಿಯ ತೊಂದರೆಗಳ ಸಂದರ್ಭಗಳಲ್ಲಿ I Q ಅಂಕಗಳನ್ನು ಅರ್ಥೈಸಿಕೊಳ್ಳಬೇಕು. ಇಲ್ಲದಲೇ ಇದಲ್ಲದೆ ಉಪಪರೀಕ್ಷೆಗಳ ಅಂಕಗಳು ಗಣನೀಯವಾಗಿ ಬದಲಾಗಬಹುದು. ಆದ್ದರಿಂದ ಪೂರ್ಣ ಪ್ರಮಾಣದ I Q ಅಂಕಗಳು ಒಟ್ಟಾರೆ ಬೌದ್ಧಿಕ ಕಾರ್ಯನಿರ್ವಹಣೆಯನ್ನು ನಿಖರವಾಗಿ ಪ್ರತಿಬಿಂಬಿಸುವುದಿಲ್ಲ. ಆದ್ದರಿಂದ I Q ಪರೀಕ್ಷೆಗಳ ಫಲಿತಾಂಶಗಳನ್ನು ಅರ್ಥೈಸುವಲ್ಲಿ ಕ್ಲಿನಿಕಲ್ ತೀರ್ಪು ಅಗತ್ಯವಿದೆ. ಇನ್ನು ಬೌದ್ಧಿಕ ಕಾರ್ಯನಿರ್ವಹಣೆ ಎಂದರೇನು, ಅದರ ಬಗ್ಗೆ ಹೇಳೋದಾದರೆ, ಬೌದ್ಧಿಕ ಕಾರ್ಯನಿರ್ವಹಣೆಯು ಬುದ್ಧಿಮತ್ತೆಯ ಗುಣಲಕ್ಷಣಗಳು ಮತ್ತು ಪ್ರಮಾಣೀಕೃತ ಬುದ್ಧಿಮತ್ತೆ ಪರೀಕ್ಷೆಗಳಿಂದ ನಿರ್ಣಯಿಸಲಾದ ಸಾಮರ್ಥ್ಯಗಳು ಮತ್ತು ಬೌದ್ಧಿಕ ಕಾರ್ಯನಿರ್ವಹಣೆಯು ಇತರ ಮಾನವ ಕಾರ್ಯನಿರ್ವಹಣೆಯ ಆಯಾಮಗಳು ಮತ್ತು ಬೆಂಬಲಗಳ ವ್ಯವಸ್ಥೆಗಳಿಂದ ಪ್ರಭಾವಿತವಾಗಿರುತ್ತದೆ ಎಂಬ ಒಮ್ಮತದ ದೃಷ್ಟಿಕೋನವನ್ನು ಒಳಗೊಂಡಿದೆ. ಇನ್ನು ಸಾಂಪ್ರದಾಯಿಕವಾಗಿ ಅರಿವಿನ ಮತ್ತು ಬೌದ್ಧಿಕ ಕಾರ್ಯವನ್ನು ಬುದ್ಧಿಮತ್ತೆಯ ಅಂಶ ಅಂದರೆ I Q ಪರೀಕ್ಷೆಗಳ ಮೂಲಕ ಅಳೆಯಲಾಗುತ್ತದೆ. ಬೌದ್ಧಿಕ ಅಂಗವೈಕಲ್ಯದ ವೈದ್ಯಕೀಯ ರೋಗ ನಿರ್ಣಯಕ್ಕೆ ಎಪ್ಪತ್ತಕ್ಕಿಂತ ಕಡಿಮೆ I Q ಶಿಫಾರಸು ಮಾಡಲಾಗಿದೆ. ಪ್ರಸ್ತುತ ಕ್ಲಿನಿಕಲ್ ರೋಗ ನಿರ್ಣಯಕ್ಕೆ ವೈನ್ಲ್ಯಾಂಡ್ ಹೊಂದಾಣಿಕೆಯ ನಡವಳಿಕೆಯ ಮಾಪುಗಳಂತಹ ಹೊಂದಾಣಿಕೆಯ ಕೌಶಲ್ಯಗಳ ಪ್ರಮಾಣೀಕೃತ ಅಳತೆಯ ಮೇಲೆ ಜನಸಂಖ್ಯಾ ಮಾನದಂಡಕ್ಕಿಂತ ಕಡಿಮೆ, ಅಂದರೆ ಸರಿಸುಮಾರು ಎರಡನೇ ಮೂರನೇ ಶೇಕಡಾವಾರುಗಿಂತ ಕಡಿಮೆ, ಎರಡು ಅಥವಾ ಹೆಚ್ಚಿನ ಪ್ರಮಾಣಿತ ವಿಚಲನಗಳ ಅಂಕಗಳು ಅಗತ್ಯವಿರುತ್ತದೆ. ಇನ್ನು ಹೊಂದಾಣಿಕೆ ನಡವಳಿಕೆ ಎಂದರೇನು ಅಂತ ತಿಳ್ಕೊಳ್ಳೋದಾದರೆ, ಹೊಂದಾಣಿಕೆ ಹೊಂದಾಣಿಕೆಯ ನಡವಳಿಕೆಯು ಜನರು ತಮ್ಮ ದೈನಂದಿನ ಜೀವನದಲ್ಲಿ ಕಲಿತ ಮತ್ತು ನಿರ್ವಹಿಸುವ ಪರಿಕಲ್ಪನಾತ್ಮಕ, ಸಾಮಾಜಿಕ ಮತ್ತು ಪ್ರಾಯೋಗಿಕ ಕೌಶಲ್ಯಗಳ ಸಂಗ್ರಹವಾಗಿದೆ. ಇದರಲ್ಲಿ ಈ ಕೆಳಗಿನವು ಸೇರಿವೆ. ಅವು ಯಾವ್ಯಾವ ಸೇರಿವೆ ಅಂತಂದರೆ, ಹೊಂದಾಣಿಕೆ ಕಾರ್ಯನಿರ್ವಹಣೆಯ ಮೂರು ಕ್ಷೇತ್ರಗಳನ್ನು ಮೂರು ಕ್ಷೇತ್ರಗಳನ್ನು ಪರಿಗಣಿಸಲಾಗುತ್ತದೆ.
ಒಂದನೇದು ಪರಿಕಲನಾ ಪರಿಕಲ್ಪನಾತ್ಮಕ ಅಂದರೆ ಭಾಷೆ, ಓದು, ಬರವಣಿಗೆ, ಗಣಿತ, ತಾರ್ಕಿಕತೆ, ಜ್ಞಾನ, ಸ್ಮರಣೆ, ಇದು ಒಂದನೇದು. ಇನ್ನು ಎರಡನೇದು ಏನಂದ್ರೆ ಸಾಮಾಜಿಕ, ಅಂದರೆ ಸಹಾನುಭೂತಿ, ಸಾಮಾಜಿಕ ತೀರ್ಪು, ಸಂವಹನ ಕೌಶಲ್ಯಗಳು, ನಿಯಮಗಳನ್ನು ಪಾಲಿಸುವ ಸಾಮರ್ಥ್ಯ ಮತ್ತು ಸ್ನೇಹವನ್ನು ಮಾಡಿಕೊಳ್ಳುವ ಮತ್ತು ಉಳಿಸಿಕೊಳ್ಳುವ ಸಾಮರ್ಥ್ಯ. ಇನ್ನು ಮೂರನೇದು ಪ್ರಾಯೋಗಿಕ, ಅಂದರೆ ವೈಯಕ್ತಿಕ ಆರೈಕೆ, ಕೆಲಸದ ಜವಾಬ್ದಾರಿಗಳು, ಹಣ ನಿರ್ವಹಣೆ, ಮನರಂಜನೆ ಮತ್ತು ಶಾಲೆ ಮತ್ತು ಕೆಲಸದ ಕಾರ್ಯಗಳನ್ನು ಆಯೋಜಿಸುವಂಥ ಕ್ಷೇತ್ರಗಳಲ್ಲಿ ಸ್ವಾತಂತ್ರ್ಯ. ವ್ಯಕ್ತಿಯೊಂದಿಗೆ ಪ್ರಮಾಣೀಕೃತ ಕ್ರಮಗಳು ಮತ್ತು ಕುಟುಂಬ ಸದಸ್ಯರು, ಶಿಕ್ಷಕರು ಮತ್ತು ಆರೈಕೆದಾರರು ಮುಂತಾದ ಇತರರೊಂದಿಗೆ ಸಂದರ್ಶನಗಳ ಮೂಲಕ ಹೊಂದಾಣಿಕೆಯ ಕಾರ್ಯವನ್ನು ನಿರ್ಣಯಿಸಲಾಗುತ್ತದೆ. I D ರೋಗನಿರ್ಣಯಕ್ಕೆ ಪ್ರಾರಂಭದ ವಯಸ್ಸು ಮೂರನೇ ಅಂಶವಾಗಿದೆ. ಈ ಮೂರನೇ ಮಾನದಂಡವು ಅತ್ಯಗತ್ಯ, ಏಕೆಂದರೆ ಇದು I D ಯಾವಾಗ ಹುಟ್ಟುತ್ತದೆ ಅಥವಾ ಮೊದಲು ಪ್ರಕಟವಾಗುತ್ತದೆ ಎಂಬುದನ್ನು ನಿರ್ಧರಿಸಲು ವಯಸ್ಸಿಗೆ ಸಂಬಂಧಿಸಿದ ನಿಯತಾಂಕಗಳನ್ನು ಸ್ಥಾಪಿಸುತ್ತದೆ. A A I D D ಕೈಪಿಡಿಯ ಹನ್ನೆರಡನೆಯ ಆವೃತ್ತಿಯಲ್ಲಿ ಕಂಡುಬರುವ ವ್ಯಕ್ತಿಯು ಇಪ್ಪತ್ತೆರಡು ವಯಸ್ಸು ವರ್ಷ ವಯಸ್ಸು ತಲುಪುವ ಮೊದಲು ಪ್ರಾರಂಭದ ವಯಸ್ಸಿನ ಮಾನದಂಡವು ನಮ್ಮ ಇಪ್ಪತ್ತರ ದಶಕದಲ್ಲಿಯೂ ಪ್ರಮುಖ ಮೆದುಳಿನ ಬೆಳವಣಿಗೆ ಮುಂದುವರಿಯುತ್ತದೆ ಎಂದು ತೋರಿಸುವ ಇತ್ತೀಚಿನ ಸಂಶೋಧನೆಯನ್ನು ಆಧರಿಸಿದೆ. ಬೌದ್ಧಿಕ ಅಸಾಮರ್ಥ್ಯದ ವೈದ್ಯಕೀಯ ಲಕ್ಷಣಗಳು ಮತ್ತು ಚಿಹ್ನೆಗಳು ಮೊದಲು ಬಾಲ್ಯ ಮತ್ತು ಬಾಲ್ಯದಲ್ಲಿ ಗುರುತಿಸಲ್ಪಡುತ್ತವೆ. ಬೌದ್ಧಿಕ ಅಸಾಮರ್ಥ್ಯವನ್ನು ಸೌಮ್ಯ, ಅಂದರೆ ಬೌದ್ಧಿಕ ಅಸಾಮರ್ಥ್ಯ ಹೊಂದಿರುವ ಹೆಚ್ಚಿನ ಜನರು ಈ ವರ್ಗದಲ್ಲಿದ್ದಾರೆ. ಮಧ್ಯಮ ಅಥವಾ ತೀವ್ರ ಅಥವಾ ಆಳವಾದ ಎಂದು ಗುರುತಿಸಲಾಗುತ್ತದೆ. ಇನ್ನು ಇದಕ್ಕೆ ಕಾರಣಗಳೇನಂತಂದರೆ, ಬೌದ್ಧಿಕ ಅಸಾಮರ್ಥ್ಯಕ್ಕೆ ಹಲವು ವಿಭಿನ್ನ ಕಾರಣಗಳಿವೆ. ಅದು ಡೌನ್ ಸಿಂಡ್ರೋಮ್ ಅಥವಾ ಫ್ರಾಗಿಲ್ ಎಕ್ಸ್ ಸಿಂಡ್ರೋಮ್ನಂತಹ ಜೆನೆಟಿಕ್ ಸಿಂಡ್ರೋಮ್ನೊಂದಿಗೆ ಸಂಬಂಧಿ ಸಂಬಂಧ ಹೊಂದಿರಬಹುದು. ಮೆನಿಂಜೈಟಿಸ್, ನಾಯಿಕೆಮ್ಮು ಅಥವಾ ದಡಾರದಂಥ ಅನಾರೋಗ್ಯದ ನಂತರ ಇದು ಬೆಳೆಯಬಹುದು. ಬಾಲ್ಯದಲ್ಲಿ ತಲೆಗೆ ಆದ ಆಘಾತದಿಂದ ಉಂಟಾಗಬಹುದು ಅಥವಾ ಸೀಸ ಅಥವಾ ಪಾ ಪಾದರಸದಂಥ ವಿಷಕಾರಿ ವಸ್ತುಗಳಿಗೆ ಒಡ್ಡಿಕೊಳ್ಳುವುದರಿಂದ ಉಂಟಾಗಬಹುದು. ಮತ್ತು ಬೌದ್ಧಿಕ ಅಸಾಮರ್ಥ್ಯಕ್ಕೆ ಕಾರಣವಾಗುವ ಇತರ ಅಂಶಗಳಲ್ಲಿ ಮೆದುಳಿನ ವಿರೂಪ, ತಾಯಿಯ ಕಾಯಿಲೆ ಮತ್ತು ಪರಿಸರ ಪ್ರಭಾವಗಳು, ಅಂದ್ರೆ ಮದ್ಯ, ಔಷಧಗಳು ಅಥವಾ ಇತರ ವಿಷಯಗಳು ಸೇರಿವೆ. ಹೆರಿಗೆ ಮತ್ತು ಹೆರಿಗೆಗೆ ಸಂಬಂಧಿಸಿದ ವಿವಿಧ ಘಟನೆಗಳು, ಗರ್ಭಾವಸ್ಥೆಯಲ್ಲಿ ಸೋಂಕು ಮತ್ತು ಜನನದ ಸಮಯದಲ್ಲಿ ಸಮಸ್ಯೆಗಳು, ಉದಾಹರಣೆಗೆ ಸಾಕಷ್ಟು ಆಮ್ಲಜನಕವನ್ನು ಪಡೆಯದಿರುವುದು ಸಹ ಕಾರಣವಾಗಬಹುದು. ಇನ್ನು ಇದಕ್ಕೆ ನಿರ್ವಹಣೆ ಏನು ಮಾಡಬೇಕು ಅಂತಂದರೆ, ಬೌದ್ಧಿಕ ಅಂಗವೈಕಲ್ಯವು ಜೀವನ ಪರ್ಯಂತ ಉಳಿಯುವ ಸ್ಥಿತಿಯಾಗಿದೆ. ಆದಾಗ್ಯೂ ಆರಂಭಿಕ ಮತ್ತು ನಿರಂತರ ಹಸ್ತಕ್ಷೇಪವು ಕಾರ್ಯವನ್ನು ಸುಧಾರಿಸ ಸುಧಾರಿಸಬಹುದು ಮತ್ತು ವ್ಯಕ್ತಿಯು ತಮ್ಮ ಜೀವಿತಾವಧಿಯಲ್ಲಿ ಅಭಿವೃದ್ಧಿ ಹೊಂದಲು ಅನುವು ಮಾಡಿಕೊಡುತ್ತದೆ. ಆಧಾರವಾಗಿರುವ ವೈದ್ಯಕೀಯ ಅಥವಾ ಆನುವಂಶಿಕ ಪರಿಸ್ಥಿತಿಗಳು ಮತ್ತು ಸಹ ಸಂಭವಿಸುವ ಪರಿಸ್ಥಿತಿಗಳು ಬೌದ್ಧಿಕ ಅಂಗವೈಕಲ್ಯ ಹೊಂದಿರುವ ಜನರು ಸಂಕೀರ್ಣ ಜೀವನವನ್ನು ಆಗಾಗ್ಗೆ ಹೆಚ್ಚಿಸುತ್ತದೆ.
ಬೌದ್ಧಿಕ ಅಸಾಮರ್ಥ್ಯ ರೋಗ ನಿರ್ಣಯ ಮಾಡಿದ ನಂತರ ಬೌದ್ಧಿಕ ಅಸಾಮರ್ಥ್ಯ ಹೊಂದಿರುವ ವ್ಯಕ್ತಿಗಳಿಗೆ ಸಹಾಯವು ವ್ಯಕ್ತಿಯ ಸಾಮರ್ಥ್ಯ ಮತ್ತು ಅಗತ್ಯಗಳನ್ನು ಮತ್ತು ಮನೆಯಲ್ಲಿ, ಶಾಲೆಯಲ್ಲಿ, ಕೆಲಸದಲ್ಲಿ ಮತ್ತು ಸಮುದಾಯದಲ್ಲಿ ಕಾರ್ಯನಿರ್ವಹಿಸಲು ಅವನಿಗೆ ಅಥವಾ ಅವಳಿಗೆ ಅಗತ್ಯವಿರುವ ಬೆನ್ ಬೆಂಬಲಗಳನ್ನು ನೋಡುವುದ ನೋಡುವುದರ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಬೌದ್ಧಿಕ ವಿಕಲಚೇತನರು ಈ ಮತ್ತು ಅವರ ಕುಟುಂಬಗಳಿಗೆ ನೀಡುವ ಸೇವೆಗಳು ಸಮುದಾಯದಲ್ಲಿ ಪೂರ್ಣ ಸೇರ್ಪಡೆ ಸೇರ್ಪಡೆಗೆ ಬೆಂಬಲವನ್ನು ಒದಗಿಸಬಹುದು. ಹಲವು ವಿಭಿನ್ನ ರೀತಿಯ ಚಿಕಿತ್ಸೆಗಳು ಮತ್ತು ಸೇವೆಗಳು ಸಹಾಯ ಮಾಡಬಹುದು. ಅಂದರೆ ಉದಾಹರಣೆಯಾಗಿ ವೈದ್ಯಕೀಯ ತೊಡಕುಗಳ ಚಿಕಿತ್ಸೆ, ಸಾಮಾನ್ಯ ತಡೆಗಟ್ಟುವ ವೈದ್ಯಕೀಯ ಆರೈಕೆ ಮತ್ತು ಸ್ವ ಅಸ್ವಸ್ಥ ವೈದ್ಯಕೀಯ ಮತ್ತು ಮಾನಸಿಕ ಆರೋಗ್ಯ ಸ್ಥಿತಿಗಳ ಚಿಕಿತ್ಸೆ ಮತ್ತು ಸವಾಲಿನ ನಡವಳಿಕೆ ನಡವಳಿಕೆಗಳ ಚಿಕಿತ್ಸೆ ಮತ್ತು ಪುನರ್ವಸತಿ ಸೇವೆಗಳು, ಆರಂಭಿಕ ಹಸ್ತಕ್ಷೇಪ ಶಿಶುಗಳು ಮತ್ತು ಚಿಕ್ಕ ಮಕ್ಕಳು ಜೊತೆಗೆ ವಿಶೇಷ ಶಿಕ್ಷಣ, ಕುಟುಂಬ ಬೆಂಬಲ, ಉದಾಹರಣೆಗೆ ಕುಟುಂಬಗಳಿಗೆ ವಿಶ್ರಾಂತಿ ಆರೈಕೆ ಬೆಂಬಲ ಗುಂಪುಗಳು ಮತ್ತು ಬಾಲ್ಯದಿಂದ ಪ್ರೌಢಾವಸ್ಥೆಗೆ ಪರಿವರ್ತನೆ ಸೇವೆಗಳು, ವೃತ್ತಿಪರ ಕಾರ್ಯಕ್ರಮಗಳು ಮತ್ತು ವಯಸ್ಕರಿಗೆ ದಿನದ ಕಾರ್ಯಕ್ರಮಗಳು, ವಸತಿ ಮತ್ತು ವಸತಿ ಆಯ್ಕೆಗಳು, ಪ್ರಕರಣ ನಿರ್ವಹಣೆ. ಫೆಡರಲ್ ಕಾನೂನಿನಡಿಯಲ್ಲಿ ವಿಕಲಚೇತನರ ಶಿಕ್ಷಣ ಕಾಯ್ದೆ I D E A ಹತ್ತೊಂಬತ್ತು ನೂರ ತೊಂಬತ್ತು ಆರಂಭಿಕ ಹಸ್ತಕ್ಷೇಪ ಸೇವೆಗಳು ಅಂಗವೈಕಲ್ಯ ಹೊಂದಿರುವ ಶಿಶುಗಳು ಮತ್ತು ಪುಟ್ಟ ಮಕ್ಕಳನ್ನು ಗುರುತಿಸಲು ಮತ್ತು ಸಹಾಯ ಮಾಡಲು ಕೆಲಸ ಮಾಡುತ್ತವೆ. ಬೌದ್ಧಿಕ ಅಂಗವೈಕಲ್ಯ ಸೇರಿದಂತೆ ಅಂಗವೈಕಲ್ಯ ಹೊಂದಿರುವ ಪ್ರತಿಯೊಂದು ಅರ್ಹ ಮಗುವಿಗೆ ವಿಶೇಷ ಶಿಕ್ಷಣ ಮತ್ತು ಸಂಬಂಧಿತ ಸೇವೆಗಳು ಉಚಿತವಾಗಿ ಲಭ್ಯವಿರುವ ಇರಬೇಕು ಎಂದು ಫೆಡರಲ್ ಕಾನೂನು ಬಯಸುತ್ತದೆ. ಇದರ ಜೊತೆಗೆ ಕುಟುಂಬ, ಸ್ನೇಹಿತರು, ಸಹೋದ್ಯೋಗಿಗಳು, ಸಮುದಾಯ ಸದಸ್ಯರು, ಶಾಲೆ, ವೈದ್ಯರ ತಂಡ ಅಥವಾ ಸೇವಾ ವ್ಯವಸ್ಥೆಯಿಂದ ಬಂ ಬೆಂಬಲಗಳು ಬರಬಹುದು. ಉದ್ಯೋಗ ತರಬೇತಿಯು ಸೇವಾ ವ್ಯವಸ್ಥೆಯಿಂದ ಒದಗಿಸಬಹುದಾದ ಬೆಂಬಲದ ಒಂದು ಉದಾಹರಣೆಯಾಗಿದೆ. ಸರಿಯಾದ ಬೆಂಬಲದೊಂದಿಗೆ ಬೌದ್ಧಿಕ ವಿಕಲಚೇತನರು ಸಮಾಜದಲ್ಲಿ ಯಶಸ್ವಿ ಉತ್ಪಾದಕ ಪಾತ್ರಗಳನ್ನು ನಿರ್ವಹಿಸಲು ಸಾಮರ್ಥ್ಯರಾಗಿರು ಸಮರ್ಥರಾಗಿದ್ದಾರೆ. ವಿಶೇಷ ಶಿಕ್ಷಣ ಸೇವೆಗಳು ಮತ್ತು ಮನೆ ಮತ್ತು ಸಮುದಾಯ ಸೇವೆಗಳಂಥ ಸೇವೆಗಳು ಮತ್ತು ಹಕ್ಕುಗಳ ರಕ್ಷಣೆ. ಅರ್ಹತೆಯನ್ನು ರೋಗ ನಿರ್ಣಯವು ಹೆಚ್ಚಾಗಿ ನಿರ್ಧರಿಸುತ್ತದೆ. ಬೌದ್ಧಿಕ ಅಸಾಮರ್ಥ್ಯ ಹೊಂದಿರುವ ವ್ಯಕ್ತಿಗಳನ್ನು ಮೌಲ್ಯಮಾಪನ ಮಾಡುವ ಮುಖ್ಯ ಕಾರಣವೆಂದರೆ ಅವರ ಜೀವನದುದ್ದಕ್ಕೂ ಸಮುದಾಯದಲ್ಲಿ ಅಭಿವೃದ್ಧಿ ಹೊಂದಲು ಸಹಾಯ ಮಾಡುವ ಬೆಂಬಲಗಳು ಮತ್ತು ಸೇವೆಗಳನ್ನು ಗುರುತಿಸಲು ಮತ್ತು ಸ್ಥಾಪಿಸಲು ಸಾಧ್ಯವಾಗುತ್ತದೆ ಎಂದು American Association of Intellectual and Development Disabilities ಒತ್ತಿ ಹೇಳುತ್ತದೆ. ಮತ್ತು ಪೋಷಕರು ಸಲಹೆಗಳು ಏನು ಏನಿದಾವೆ ಅಂದರೆ, ಸಹಾಯ ಕೇಳಿ, ನಿಮ್ಮ ಮಗುವಿನ ಅಂಗವೈಕಲ್ಯದ ಬಗ್ಗೆ ತಿಳಿದುಕೊಳ್ಳಿ, ಅಂಗವಿಕಲ ಮಕ್ಕಳ ಪೋಷಕರೊಂದಿಗೆ ಸಂಪರ್ಕ ಸಾಧಿಸಿ, ತಾಳ್ಮೆಯಿಂದಿರಿ, ನಿಮ್ಮ ಮಗುವಿಗೆ ಕಲಿಕೆ ನಿಧಾನವಾಗಬಹುದು ಮತ್ತು ಸ್ವಾತಂತ್ರ್ಯ ಮತ್ತು ಜವಾಬ್ದಾರಿಯನ್ನು ಪ್ರೋತ್ಸಾಹಿಸಿ, ನಿಮ್ಮ ಮಗುವಿಗೆ ಅರ್ಹವಾದ ಶೈಕ್ಷಣಿಕ ಸೇವೆಗಳ ಬಗ್ಗೆ ನೀವೇ ಶಿಕ್ಷಣ ಪಡೆಯಿರಿ, ನಿಮ್ಮ ಮಗುವು ಅತ್ಯುತ್ತಮ ಜೀವನವನ್ನು ನಡೆಸಲು ಸಹಾಯ ಮಾಡಲು ಮ ಬರೆಯಲಾದ ಕಾನೂನುಗಳು ಬರೆಯಲಾದ ಕಾನೂನುಗಳನ್ನು ಕಲಿಯಿರಿ, ನಿಮ್ಮ ಸಮುದಾಯದಲ್ಲಿ ಸಾಮಾಜಿಕ, ಮನರಂಜನಾ ಮತ್ತು ಕ್ರೀಡಾ ಚಟುವಟಿಕೆಗಳಿಗೆ ಬೆಸ್ಟ್ ಬಡ್ಡೀಸ್ ಅಥವಾ ವಿಶೇಷ ಒಲಿಂಪಿಕ್ಸ್ನಂಥ ಅವಕಾಶಗಳನ್ನು ಹುಡುಕಿ ಎಂದು ಹೇಳುತ್ತಾ ಈ ಒಂದು ಮಾಹಿತಿಯನ್ನು ಅಂತರ್ಜಾಲದಿಂದ ಪಡೆದು ತಮ್ಮ ಜೊತೆಗೆ ಹಂಚಿಕೊಳ್ಳಲಾಗಿದೆ.
ದಯವಿಟ್ಟು ಈ ಒಂದು ಅಂಗವಿಕಲತೆ ಸ್ವರೂಪದ ಬಗ್ಗೆ ಮತ್ತು ಅದರ ಪ್ರಮಾಣ ಪತ್ರದ ಬಗ್ಗೆ ಸ ಸ್ಥಳೀಯ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಅಂಗವಿಕಲತೆ ಪ್ರಮಾಣ ಪತ್ರ ಪಡೆಯಬಹುದು, ಯು ಡಿ ಐ ಡಿ ಪಡೆಯುವುದು ಅಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.